ಉಪಚುನಾವಣೆಗೆ ಬಿಜೆಪಿಯಲ್ಲಿ ಟಿಕೆಟ್ಗೋಸ್ಕರ ಫೈಟ್ ಈಗ ಆಲ್ರೆಡಿ ತಾರಕಕ್ಕೇರಿರುವಂತದ್ದು. ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರದಲ್ಲಿ ಉಳಿಬೇಕು ಅಂದ್ರೆ ತ್ಯಾಗ ಅನಿವಾರ್ಯ. ಗೋಕಾಕ್, ಕಾಗವಾಡ, ಅಥಣಿ ಅತೃಪ್ತರಿಗೆ ಸಿಎಂ ವಾರ್ನಿಂಗ್ ಅನ್ನ ಕೊಟ್ಟಿರುವಂತದ್ದು. ಅನರ್ಹರಿಗಾಗಿ bjp tiket ಆಕಾಂಕ್ಷಿಗಳಿಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಯಾವ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂದ್ರೆ, ಅತೃಪ್ತರಿಗೆ ಕೊಟ್ಟಂತ ಮಾತಿನಂತೆ tiket ಅನ್ನ ಕೊಡೋದು ಪಕ್ಕಾ ಅವರಿಗೆ. ಬಿಎಸ್ವೈ ಎದುರು ತಂಡ ಹೊಡೆದಿದ್ದಾರೆ ಆಕಾಂಕ್ಷಿಗಳು. ಅಂದು ಸೋಲಿಸಿದ್ದಂತ ಕುಮಟಳ್ಳಿ ಗೆಲ್ಲಿಸುವಂತ ಹೊಣೆಯನ್ನ ಈಗ ಡಿಸಿಎಂ ಆಗಿರುವಂತ ಲಕ್ಷ್ಮಣ್ ಸವದಿ ಅವರಿಗೆ ನೀಡಲಾಗಿದೆ. ಅವರದ್ದೇ ಕ್ಷೇತ್ರ ಅಥಣಿ ಕ್ಷೇತ್ರ, ಅವರಿಗೆ ಅದರ ಜವಾಬ್ದಾರಿಯನ್ನ ಕೊಡಲಾಗಿದೆ. ಇನ್ನು ಕಳೆದ ಚುನಾವಣೆಯಲ್ಲಿ ಸವದಿಯನ್ನ ಸೋಲಿಸಿದ್ರು ಕುಮಟಳ್ಳಿ ಅವರು ಮೂರು ಸಾವಿರ ಮತಗಳ ಅಂತರದಿಂದ. ಈಗ ಡಿಸಿಎಂ ಸವದಿಗೆ ಅಥಣಿ ಕ್ಷೇತ್ರ ಗೆಲ್ಲಿಸುವಂತ ಜವಾಬ್ದಾರಿಯನ್ನ ನೀಡಲಾಗಿದೆ. ಯಾಕೆಂದ್ರೆ ಮಹೇಶ್ ಕುಮಟಳ್ಳಿ ರಾಜೀನಾಮೆ ಕೊಟ್ಟಿದ್ರಿಂದ ಇಲ್ಲಿ ನಾವು ಅಧಿಕಾರಕ್ಕೆ ಬರಬೇಕಾಗಿದೆ, ನೀವು ಕೂಡ ಡಿಸಿಎಂ ಆಗಿದ್ದೀರಾ ಅನ್ನುವ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಈಗ ವಿಚಿತ್ರ ಸನ್ನಿವೇಶಕ್ಕೆ ಅಥಣಿ ವಿಧಾನಸಭಾ ಕ್ಷೇತ್ರ ಸಾಕ್ಷಿ ಆಗ್ತಾ ಇದೆ. ಇನ್ನೊಂದ್ ಕಡೆ ಉಪಚುನಾವಣೆಯಲ್ಲಿ ಕುಮಟಳ್ಳಿ ಗೆಲುವಿನ ಹೊಣೆಯನ್ನ ಸವದಿಗೆ ಕೊಡಲಾಗಿದೆ. ಅದರ ಜೊತೆ ಜೊತೆಗೆ ಕಾಗವಾಡ ಆಗಿರ್ಬೋದು, ಗೋಕಾಕ್ ಕ್ಷೇತ್ರ ಆಗಿರ್ಬೋದು, ಇಲ್ಲೂ ಕೂಡ ಅಷ್ಟೇ bjp ಸಾಕಷ್ಟು ಪ್ಲಾನ್ ಗಳನ್ನ ಮಾಡ್ಕೊಂಡಿದೆ. ಅಲ್ಲಿ ಯಾರೆಲ್ಲ ರಾಜೀನಾಮೆ ಕೊಟ್ಟಿದ್ದಾರೆ, ಗೋಕಾಕ್ ಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಆ ಕ್ಷೇತ್ರದ ಅಭ್ಯರ್ಥಿ ರಮೇಶ್ ಜಾರಕಿಹೊಳಿ ಅವರಿಗೆ ಸಪೋರ್ಟ್ ಮಾಡಿ ಅಂತನೂ ಕೂಡ ಸೂಚನೆಯನ್ನ ಕೊಡಲಾಗಿರುವಂತದ್ದು. ಹಾಗೆ ಕಾಗವಾಡ ಕ್ಷೇತ್ರದಲ್ಲೂ ಅಷ್ಟೇ, ಇಲ್ಲಿ ಆಂತರಿಕ ಸಮೀಕ್ಷೆ ಏನೇ ಬಂದಿದ್ರು ಅಷ್ಟೇ ನಾವು tiket ಕೊಡೋದು ಅನರ್ಹ ಶಾಸಕರು ಈಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ಯಾರೆಲ್ಲ ರಾಜೀನಾಮೆ ಕೊಟ್ರು ಅವರಿಗೆ ನಾವು tiket ಕೊಡೋದು ಪಕ್ಕಾ ಅಂತಾನೆ ಇಲ್ಲಿ ಬಿ ಎಸ್ ವೈ ಇಲ್ಲಿ ಖಡಕ್ ಆಗಿ ಸೂಚನೆಯನ್ನ ಕೊಟ್ಟಿರುವಂತದ್ದು ಅಭ್ಯರ್ಥಿಗಳಿಗೆ. ಸೊ ಹೀಗಾಗಿ ಅಭ್ಯರ್ಥಿಗಳು ಬಿ ಎಸ್ ವೈ ಹೇಳ್ತಿದ್ದ ಹಾಗೆ ತಂಡ ಹೊಡೆದಿದ್ದಾರೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ನಾವು ಅವರಿಗೆ ಕೊಡೋದು, ಅವರಿಂದನೇ ನಾವು ಅಧಿಕಾರದಲ್ಲಿ ಇರುವಂತದ್ದು, ಅಧಿಕಾರ ಉಳಿಬೇಕು ಅಂದ್ರು ಅಷ್ಟೇ ಅವರಿಗೆ tiket ಕೊಡಬೇಕಾಗಿದೆ ಅಂತ ಬಿ ಎಸ್ ವೈ ಸ್ಪಷ್ಟವಾಗಿ ನಿನ್ನೆ ನಡೆದಂತ ಒಂದು ಸಭೆಯಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಂತ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯ್ತು, ಏನೆಲ್ಲ ಮಾತನಾಡಿದ್ರು ಯಡಿಯೂರಪ್ಪ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಇಡ್ತೀವಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.